ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಅಮ್ಮು ಅಂದ್ಕೊಂಡಾಗೆ ಆಗೋಯ್ತು. ಇಲ್ಲಿ ಹನಿಮೂನ್ಗೆ ಹೋಗ್ಬೇಕಾಗಿದ್ದ ಜೋಡಿಗಳು ಹಮಿ ಹನಿಮೂನ್ ತಪ್ಪೋಯ್ತು. ಆದರೆ ಸಾವಿತ್ರಿ ಅವರು ಇಷ್ಟು ಕೀಳು ಮಟ್ಟಕ್ಕೆ ಇಳಿತಾರೆ ಅಂದ್ಕೊಂಡಿರಲಿಲ್ಲ. ಹಾಗಿದ್ರೆ ಆರಾಧನಾ ಕತೆ ಏನಾಗ್ತದೆ? ಸಾವಿತ್ರಿ ಅವರು ತಗೊಂಡಂಥ ಆ ಒಂದು ಕೆಟ್ಟ ಡಿಸಿಷನ್ ಏನು? ಅಮ್ಮನ ಹಾದಿ ಸುಗಮ ಆಗೇ ಬಿಡ್ತಾ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಹಾಗೆ ಸುಶಾಂತ್ ಇಬ್ಬರು ಕೂಡ ಹನಿಮೂನ್ಗೆ ಹೋಗಬೇಕು. ಮಕ್ಕಳು ಈ ಮನೇಲಿ ಇದ್ದು ಪಾಪ ತುಂಬಾ ನೋವಾಗಿರುತ್ತೆ. ಯಾಕಂದರೆ ಯಾರೂ ಕೂಡ ಮಾತಾಡ್ಸಲ್ಲ. ಮದುವೆ ಆಗಿ ಬಂದಾಗಿಂದ ಒಂದಲ್ಲ ಒಂದು ಅಡೆತಡ, ಅವ್ರಿಗೂ ಸ್ವಲ್ಪ ರಿಲೀಫ್ ಸಿಗಲಿ ಅಂತ ಹನಿಮೂನ್ ಪ್ಲ್ಯಾನ್ ಮಾಡ್ತಾರೆ ಧರ್ಮ ಅಂಕಲ್ ಹಾಗೆ ಮೂರ್ತಿ ಅಂಕಲ್ ಇಬ್ಬರು ಕೂಡ ಸೇರಿಕೊಂಡು ಆರಾಧನಾ ಮತ್ತು ಸುಶಾಂತ್ನ ಹನಿಮೂನ್ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಅದು ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಸಾವಿತ್ರಿ ಅವ್ರಿಗೆ. ನಂತರ ಈ ಕಡೆ ಅಮ್ಮು ಅಂತೂ ಇವರಿಬ್ಬರು ಹೋಗೋದನ್ನು ಹೇಗಾದರೂ ಮಾಡಿ ತಡೀಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಆದರೆ ಅವಳು ಅಂದ್ಕೊಂಡಾಗೆ ಆಗತ್ತಾ ಅನ್ನೋದೇ ಕ್ವೆಶನ್ ಮಾರ್ಕ್. ಬಟ್ ಇಲ್ಲಿ ಸುಶಾಂತ್ ಮಾತ್ರ ಫುಲ್ ದಿಲ್ ಖುಷಿ ಆಗಿದ್ದಾರೆ. ಹನಿಮೂನ್ಗೆ ಹೋಗೋಕೆ ಹೇಗೆ ರೆಡಿ ಆಗಬೇಕು ಅಂತ ಎಕ್ಸೈಟಿಂಗ್ ಆಗಿದ್ದಾರೆ. ಹನಿಮೂನ್ಗೆ ಹೋಗೋ ಕ್ಯೂರಿಯಾಸಿಟಿ ಹಾಗೆ ಎನರ್ಜಿ ಫುಲ್ ಜಾಸ್ತಿ ಆಗಿಬಿಟ್ಟಿದೆ ಈ ಕಡೆ ಸುಶಾಂತ್ಗೆ. ಈ ಕಡೆ ಆರಾಧನಾ ಮಾತ್ರ ನಾನು ಬರ್ತೀನಿ ಅಂತ ಹೇಳಿದ್ನ, ಯಾಕೆ ಹೋಗಬೇಕು ಹನಿಮೂನ್ಗೆ, ನಾವಿಬ್ರೇನು ಗಂಡ ಹೆಂಡತಿ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ, ಯಾಕ್ರಿ ನಾವಿಬ್ಬರು ಗಂಡ ಹೆಂಡತಿ ಅಲ್ವಾ, ನನ್ನ ಮೇಲೆ ಏನೂ ಡೌಟ್ ಪಡಬೇಡ್ರಿ, ಇಲ್ಲೇ ಇದ್ದು ಅವತ್ತಿಂದ ತುಂಬ ಬೋರ್ ಆಗಿರುತ್ತೆ ನಿಮಗೂ ಕೂಡ, ಸ್ವಲ್ಪ ಹೊರಗಡೆ ಹೋಗಿ ಇಬ್ಬರು ಜೊತೆಯಾಗಿ ತಿರ್ಗಾಡ್ಕೊಂಡು ಬರೋಣ ಬನ್ನಿ, ನನಗೋಸ್ಕರ ಬನ್ನಿರಿ, ನಾನು ಏನೂ ಮಾಡಲ್ಲ ರೀ, ನನ್ನ ಮೇಲೆ ನಂಬಿಕೆ ಇಡ್ರಿ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾನೆ. ಅವನನ್ನು ರೇಗಿಸೋದು ಅಂದರೆ ಆರಾಧನೆಗೆ ಇಷ್ಟ, ಮನಸ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇದೆ. ಸುಶಾಂತ್ ಕೂಡ ತನ್ನನ್ನು ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ಗೊತ್ತಿದೆ. ಅದು ಎಲ್ಲವೂ ಕೂಡ ಗೊತ್ತಿದ್ರು ಯಾವುದನ್ನು ಕೂಡ ತೋರಿಸ್ಕೊಳ್ದೆ ಇಲ್ಲಿ ಆರಾಧನಾ ಸರಿ ಆಯಿತು ಅಂತ ಸುಶಾಂತ್ಗೆ ಒಪ್ಕೋತಾಳೆ. ಆದರೆ ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ಹನಿಮೂನ್ಗೆ ಹೋಗಬೇಕು ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ರೆ ಆ ಕಡೆ ಅಮ್ಮು ಸಖತ್ತಾಗಿ ಪ್ಲ್ಯಾನ್ ಮಾಡಿಕೊಂಡು ಸುಶಾಂತ್ ರೂಮಿಗೆ ಬರ್ತಾಳೆ. ಕಣ್ಣೀರನ್ನು ಧಾರೆನೇ ಹರಿಸ್ತಿದ್ದಾಳೆ. ನೋಡು ಸುಶಾಂತ್, ನೀನು ನಿನ್ನ ಹೆಂಡತಿ ಜೊತೆ ಹನಿಮೂನ್ಗೆ ಹೋಗ್ತಿರೋದು ನನಗೂ ಕೂಡ ಖುಷಿನೇ, ಆದರೆ ಪಾಪ ಅಮ್ಮನ ಸ್ಥಿತಿ ನೋಡೋಕ್ಕಾಗ್ತಿಲ್ಲ. ಯಾಕಂದರೆ ನೀನು ಜವಾಬ್ದಾರಿ ತಗೊಂಡಿದ್ದರೆ ಅಪ್ಪ ಮನೇಲಿರ್ಬೋದಿತ್ತು, ಆದರೆ ನಿನ್ನನ್ನು ಹನಿಮೂನ್ ಕಳಿಸಿ ಅಪ್ಪ ಪಾಪ ಅಷ್ಟು ಹುಷಾರಿಲ್ಲದೆ ಇದ್ದರು. ಅವರು ಚೆನ್ನೈ ಕಾನ್ಫರೆನ್ಸ್ಗೆ ಅಟೆಂಡ್ ಮಾಡಬೇಕಾಗಿದೆ, ಅದಕ್ಕೆ ಹೋಗ್ತಿದ್ದಾರೆ ಅಂತ ಹೇಳ್ತಾರೆ. ಏನಕ್ಕ ಮಾತಾಡ್ತಿದ್ಯಾ, ನಂಗೆ ಒಂದು ಅರ್ಥ ಆಗ್ತಿಲ್ಲ ಅಂತಕ. ನಿಜ ಅಲ್ವಾ ಸುಶಾಂತ್, ನಿನಗೋಸ್ಕರ ಅಪ್ಪ ಅಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ, ಆದರೆ ನೀನು ಕೂಡ ಅಮ್ಮಂಗೆ ಮೊದಲೇ ನಿಮ್ಮ ಮದುವೆ ವಿಷಯದಲ್ಲಿ ಬೇಜಾರಿದೆ, ಈಗ ನೀವು ಗಂಡಂಗೆ ಅಷ್ಟು ಹುಷಾರಿಲ್ಲದೆ ಇದ್ರೂ ಕೂಡ ಹನಿಮೂನ್ಗೆ ಹೋಗ್ತಿದ್ದೀರಾ ಅಂತ ಕೂಡ ಬೇಜಾರಾಗತ್ತೆ. ಅದಕ್ಕೋಸ್ಕರ ನೀನು ಅಪ್ಪನ ಕಷ್ಟನ ಅರ್ಥ ಮಾಡಿಕೊಂಡು ಅಪ್ಪನ ಇರಿಸಿ ನೀನು ಆಫೀಸ್ ಜವಾಬ್ದಾರಿ ತಗೊಂಡು ರೆಸ್ಪಾನ್ಸಿಬಲ್ ಆಗಿ ಚೆನ್ನೈಗೆ ಹೋದರೆ ಅಮ್ಮಂಗೂ ಖುಷಿ ಆಗುತ್ತಲ್ವ. ನಿಮ್ಮ ಹನಿಮೂನ್ ಹಾಳು ಮಾಡ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಆದರೆ ನಿಮಗೆ ಒಂದು ಗೆಲ್ಲೋ ಅವಕಾಶ ಇದೆ. ಜೊತೆಗೆ ಅಮ್ಮಂಗೂ ಕೂಡ ನೀನು ಈ ರೀತಿ ಹೇಳಿದ್ರೆ ಖಂಡಿತ ಇಷ್ಟ ಆಗ್ತೀಯ. ಮೊದಲೇ ಬೇಜಾರಿರೋ ಅಮ್ಮಂಗೆ ಖುಷಿ ಆಗುತ್ತೆ. ಜೊತೆಗೆ ಅಪ್ಪನ್ನ ಕೂಡ ಅಮ್ಮ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅವ್ರ ಹೆಲ್ತ್ ಚೆಕ್ ಚೆಕಪ್ಗೆ ಕರ್ಕೊಂಡು ಹೋಗ್ಬೋದು. ಈ ಎಲ್ಲ ದೃಷ್ಟಿಯಿಂದ ಹೇಳ್ತಿದ್ದೀನಿ ಅಂತ ನಾಟಕ ಮಾಡ್ತಾಳೆ.
ಹೌದಕ್ಕ, ನೀನು ಹೇಳಿದ ವಿಷಯ ನಿಜವಾಗ್ಲೂ ಒಳ್ಳೇದ, ನನಗಿದೆಲ್ಲ ಹೊಳಿಲೇ ಇಲ್ಲ ನೋಡು, ನೀನು ಕರೆಕ್ಟಾಗೇ ಹೇಳಿದೆ ನಿಜ. ಅಪ್ಪಂಗಿಂತ ಇನ್ನೊಂದು ಬೇರೆ ಅಲ್ಲ. ಅಮ್ಮಂಗೆ ನಾನೇನಾದರೂ ಈ ರೀತಿ ಹೇಳಿದ್ರೆ ಅಮ್ಮಂಗೆ ತುಂಬಾ ಖುಷಿ ಆಗುತ್ತೆ. ಸರಿ, ಹನಿಮೂನ್ ಕ್ಯಾನ್ಸಲ್, ನಾನು ಖಂಡಿತ ಅಪ್ಪನ ಜಾಗದಲ್ಲಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಚೆನ್ನೈ ಕಾನ್ಫರೆನ್ಸ್ಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಆರಾಧನಾಗೂ ಕೂಡ ಅದೇ ಸರಿ ಅನಿಸುತ್ತೆ. ಬಟ್ ಇಲ್ಲಿ ಅಮ್ಮು ತನ್ನ ಪ್ಲ್ಯಾನ್ ಮಾಡಿ ಈ ರೀತಿ ಮಾಡ್ತಿದ್ದಾಳೆ ಅನ್ನೋದು ಒಂದು ಸಣ್ಣ ಸುಳಿವು ಕೂಡ ಸಿಗುವುದಿಲ್ಲ. ಬಟ್ ಈ ಕಡೆ ಆರಾಧನಾಗೆ ಸ್ವಲ್ಪ ಬೇಜಾರಾದರೂ ಕೂಡ ಫ್ಯಾಮಿಲಿ ಹುಡುಗಿ ಆಗಿರೋದ್ರಿಂದ ಫ್ಯಾಮಿಲಿಗೆ ಫಸ್ಟ್ ಇಂಪಾರ್ಟೆನ್ಸ್ ಅನ್ನೋದು ಅವಳಿಗೆ ಗೊತ್ತಿದೆ. ನಂತರ ಈ ಕಡೆ ಧರ್ಮ ಅಂಕಲ್ ಹಾಗೆ ಸಾವಿತ್ರಿ ಅವ್ರು ಇರಬೇಕಿದ್ರೆ ಸುಶಾಂತ್ ರೂಮಿಗೆ ಬರ್ತಾನೆ. ಅಪ್ಪ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಅಂದಾಗ ಏನು ಮಗನೇ ಅಂತ ಕೇಳ್ತಾರೆ. ಅದು ಅಪ್ಪ, ನಾವು ಹನಿಮೂನ್ಗೆ ಹೋಗೋದಿಲ್ಲ ಅಂತ ಕೇಳಿದಾಗ ಯಾಕೆ ಏನಾಯಿತು ಅಂತ ಕೇಳಿದಾಗ, ಅದು ಹಾಗಲ್ಲ ಅಪ್ಪ, ನೀವು ಹುಷಾರಿಲ್ಲ, ನೀವು ಈ ಟೈಮಲ್ಲಿ ಕಾನ್ಫರೆನ್ಸ್ಗೆ ಹೋಗೋದು, ಮೂರು ದಿನ ಅಲ್ಲಿರೋದು, ಸ್ಟೇ ಮಾಡೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಜೊತೆಗೆ ನಿಮಗೆ ಇವತ್ತು ನಾಳೆ ಹೆಲ್ತ್ ಚೆಕಪ್ ಬೇರೆ ಅಪಾಯಿಂಟ್ಮೆಂಟ್ ಇದೆ, ಅದನ್ನೆಲ್ಲ ಬಿಟ್ಟು ನೀವು ಈ ರೀತಿ ಹೋಗೋದು ನನಗೆ ಯಾಕೋ ಚೆನ್ನಾಗಿ ಕಾಣಿಸ್ತಿಲ್ಲ. ಅದಕ್ಕೆ ನಾವು ಇನ್ನೊಂದು ದಿನ ಬೇಕಿದ್ದರೆ ಹನಿಮೂನ್ಗೆ ಹೋಗ್ತೀವಿ, ಬಟ್ ಈ ಬಾರಿ ಕಾನ್ಫರೆನ್ಸ್ನ ನಾನು ಅಟೆಂಡ್ ಮಾಡ್ತೀನಿ, ನನಗೂ ಕೂಡ ಜವಾಬ್ದಾರಿ ಬಂದಾಗ ಆಗತ್ತೆ ಅಂತಿದ್ದಾಗ ಈ ಕಡೆ ಅಮ್ಮಂಗಂತೂ ಫುಲ್ ಖುಷಿ ಆಗಿಬಿಡುತ್ತೆ. ತನ್ನ ಮಗ ಎಷ್ಟು ಬದಲಾಗ್ಬಿಟ್ಟಿದ್ದಾನೆ, ಕೇರ್ ಮಾಡ್ತಿದ್ದಾನೆ, ಆಫೀಸ್ ಕೆಲಸಕ್ಕೆ ಹೋಗ್ತಿದ್ದೇನೆ ಅಂತ ಹೇಳ್ತಿದ್ದಾನೆ, ಅಪ್ಪನ ಮೇಲೆ ಕಾಳಜಿ ಮಾಡ್ತಿದ್ದಾನೆ ಅಂತ. ಈ ಕಡೆ ಧರ್ಮ ಅಂಕಲ್ ಹೇಳಿದ್ರು ಕೂಡ ಇಲ್ಲ ನಾನೇ ಹೋಗ್ತೀನಿ ಅಂದಾಗ ಅಪ್ಪಂಗೂ ಕೂಡ ಖುಷಿ ಆಗುತ್ತೆ, ತನ್ನ ಮಗ ಜವಾಬ್ದಾರಿ ತಗೋತಿದ್ದಾನೆ ಅಂತ. ನಂತರ ಈ ಕಡೆ ಎಲ್ರಿಗೂ ಕೂಡ ಹೇಳಿ ಚೆನ್ನೈಗೆ ಹೊರಟಿದ್ದಾನೆ. ಈ ಕಡೆ ಆರಾಧನಾಗೆ ಕೂಡ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ರೆ ನಿಮ್ಮನ್ನು ಕಳಿಸ್ಕೊಡೋದು ನಂಗೆ ತುಂಬ ಬೇಜಾರಾಗ್ತಿದೆ, ಬಟ್ ಏನು ಮಾಡಿ ಕಳಿಸ್ಕೊಡ್ಲೇಬೇಕಲ್ವ ಅಂತ ಮನಸ್ಸಲ್ಲಿ ಅನ್ಕೋತಿದ್ರೆ ಈ ಕಡೆ ಮೂರ್ತಿ ಅಂಕಲ್ ಅಂತೂ ನಿಮ್ಮ ಗಂಡನ ಸೇಫಾಗಿ ಹೋಗಿ ಸೇಫಾಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಅಪ್ಪ ಅಮ್ಮನ ಆಶೀರ್ವಾದ ಅಕ್ಕನ ಅಪ್ಕೊಂಡು ಬ್ಲೆಸ್ಸಿಂಗ್ಸ್ನ ತಗೊಂಡು ಸುಶಾಂತ ಚೆನ್ನೈಗೆ ಹೊರಟಿದ್ರೆ ಈ ಕಡೆ ಆರಾಧನೆಗೆ ತುಂಬ ಬೇಜಾರಾಗ್ತದೆ ತನ್ನ ಗಂಡನ ಬಿಟ್ಟಿರೋದು. ಆದರೆ ನಂತರ ಈ ಕಡೆ ಅಮ್ಮ ಬಂದಿದ್ದೆ, ಯಾಕೆ ತುಂಬ ಬೇಜಾರಾಗ್ತಿದ್ಯಾ, ನಿನ್ನ ಗಂಡ ಹೋಗ್ಬಿಟ್ಟ ಅಂತ. ಅಯ್ಯೋ ಪಾಪ, ಇದನ್ನೆಲ್ಲ ಮಾಡಿದ್ದು ನಾನೇನೆ ಅಂತ ಹೇಳಿ ಚೋಕ್ ಕೊಡ್ತಿದ್ದಾಳೆ. ಈ ಕಡೆ ಅಮ್ಮನ ಕಾಟ ಆರಾಧನೆಗೆ ಜಾಸ್ತಿ ಆಗ್ತಿದೆ. ಬಟ್ ಇನ್ನೂ ಕೂಡ ಆರಾಧನಾ ರೆಬಲ್ ಆಗಬೇಕಾಗಿದೆ. ಇದ್ರ ನಡುವೆ ಅಮ್ಮ ಸುಶಾಂತ್ ಹೋಗ್ಬೇಕಿದ್ರೆ ಒಂದು ವಿಷಯ ಹೇಳು ಹೋದ ಅಮ್ಮ, ಅವನನ್ನು ಮತ್ತು ಆರಾಧನಾನ ನೀನು ಒಪ್ಕೊಳ್ಳೋ ಹಾಗೆ ಮಾಡಬೇಕು, ಆರಾಧನಾ ಅವ್ರಿಗೆ ಈ ಮನೇಲಿ ಸೊಸೆ ಸ್ಥಾನ ಸಿಗಬೇಕು, ಆ ರೀತಿ ಮಾಡು ಅಂತ ರಿಕ್ವೆಸ್ಟ್ ಮಾಡ್ಕೋಣ ಅಮ್ಮ, ಅದಕ್ಕೋಸ್ಕರ ನನ್ಗೆ ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಚುಚ್ಕೊಡ್ತಾ ಇದ್ರೆ ಈ ಕಡೆ ಸಾವಿತ್ರಿ ಅವರು ಒಂದು ಕೆಲಸ ಮಾಡು ನೋಡು ಅಮ್ಮ, ನೀನು ನಿಜವಾಗ್ಲೂ ಈ ಮನೇಲಿ ನೆಮ್ಮದಿ ಇರಬೇಕು ಅಂದರೆ, ನಾನು ಅಂದ್ಕೊಂಡಿದ್ದಾಗಬೇಕು ಅಂದರೆ ನೀನು ನಾನು ಹೇಳ್ದಂಗೆ ಮಾಡಬೇಕು. ಇನ್ನು ಮೂರು ದಿನ ಸುಶಾಂತ್ ಬರೋಕ್ಕೂ ಮುನ್ನ ಆರಾಧನಾ ಈ ಮನೇಲಿ ಇರಬಾರ್ದು, ಆರಾಧನಾ ಈ ಮನೆ ಬಿಟ್ಟು ಹೋಗಬೇಕು, ಆ ರೀತಿ ಮಾಡಬೇಕು ಅಂತಂದರೆ ಈ ಕಡೆ ಅಮ್ಮ ಶಾಕ್ ಆಗ್ತಿದ್ದಾಳೆ. Because ಇಲ್ಲಿ ಶಿವಶಂಕರ್ ಮಗಳು ಶಿವಶಂಕರ್ ಬುದ್ಧಿನೇ ಕಲ್ತಿರ್ತಾಳೆ, ನನ್ನ ಮಗನೇ ನನ್ನಿಂದ ದೂರ ಮಾಡಿದ್ಲು, ಜೊತೆಗೆ ಅಪ್ಪನಂಥ ಗುಣನೇ ಇರುತ್ತೆ ಇವಳಿಗೂ ಕೂಡ ಅಂತ ಅಂದ್ಕೊಂಡು ಶಿವಶಂಕರ್ನ ಎಷ್ಟು ದ್ವೇಷ ಮಾಡ್ತಿದ್ರು ಅದರ ಹತ್ತು ಪಟ್ಟು ದ್ವೇಷನ ಸಾವಿತ್ರಿ ಅವರು ಆರಾಧನಾ ಮೇಲೆ ಮಾಡ್ತಿದ್ದಾರೆ. ತಪ್ಪೇ ಮಾಡ್ದಿರೋ ಆಕೆ ಮೇಲೆ ಸಾವಿತ್ರಿ ಅವ್ರಿಗೆ ಇಷ್ಟು ಕೋಪ, ಅದಕ್ಕೆ ಒಗ್ಗರಣೆ ಹಾಕಿ ಬೆಂಕಿ ಹಚ್ಚೋ ಕೆಲಸನ ಮತ್ತಷ್ಟು ಅಮ್ಮ ಮಾಡ್ತಿದ್ದಾಳೆ. ಫೈನಲಿ ಸುಶಾಂತ್ ಇಲ್ದಿರೋ ಸಮಯದಲ್ಲಿ ಆರಾಧನನ ಮನೆ ಬಿಟ್ಟು ಕೆಲ್ಸ ಕಳ್ಸೋಕೆ ಏನೇನು ಮಾಡ್ಬೋದು ಎಲ್ಲವನ್ನ ಕೂಡ ಸಾವಿತ್ರಿ ಮತ್ತು ಅಮ್ಮು ಸೇರ್ಕೊಂಡು ಮಾಡ್ತಿದ್ದಾರೆ. ಹಾಗಿದ್ರೆ ಅವರು ಅದರಲ್ಲಿ ಸಕ್ಸಸ್ ಆಗ್ತಾರಾ? ಮನೆ ಬಿಟ್ಟು ಆಚೆ ಹೋಗಲೇಬೇಕಾಗತ್ತಾ ಆರಾಧನಾ? ಕತೆ ಯಾವ ರೀತಿಯ ಟ್ವಿಸ್ಟ್ ತಗೋತಾ ಇದೆ, ಏನಾಗ್ತಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.